Bima ತೀರದ ಹಂತಕ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ಆರೋಪಿಗಳಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಪ್ರಕರಣದ ಪ್ರಮುಖ ಆರೋಪಿ ಪಿಂಟ್ಯಾ ಮೇಲಿನಕೇರಿ, ಪ್ರಕಾಶ್ ಅಲಿಯಾಸ್ pintya, ಈತ ರವಿ ಏನಿದ್ದಾನೆ ವಕೀಲ, ಅವನ ತಮ್ಮ, ಅವನ ಪ್ರತೀಕಾರದ ಕೊಲೆ ಅನ್ನೋದು ಈಗ ತನಿಖೆ ವೇಳೆ ಗೊತ್ತಾಗಿದೆ. 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಪ್ರಕಾಶ್ ಅಲಿಯಾಸ್ pintya ಮೇಲಿನಕೇರಿ ಜೊತೆಗೆ ರಾಹುಲ್, ಮಣಿಕಂಠ, ಸುದೀಪ್ಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ವಿಜಯಪುರದ ಎರಡನೇ ಹೆಚ್ಚುವರಿ ಹಾಗೆ ವಿಶೇಷ ಕೋರ್ಟ್ನಿಂದ ಈ ಆದೇಶ ಬಂದಿದೆ. ನೋಡಿ, ಈಗ ಈ ಕೊಲೆ ಆರೋಪಿಗಳೇನಿದ್ದಾರೆ, ಅವತ್ತು ಕೊಲೆ ನಡೆದಂತಹ ದಿನ ಆಟೋದಲ್ಲಿ ಬಂದು ಅವನು ವಾಕ್ ಮಾಡ್ತಾ ಇದ್ದ ಬಾಗಪ್ಪ ಬರ್ಬರವಾಗಿ ಕೊಲೆ ಮಾಡಿ ಗುಂಡು ಹಾಕಿ ಕೈ ಕಟ್ ಮಾಡಿ ಮುಂಗೈ ಕಟ್ ಮಾಡಿ ಹೋಗಿದ್ರು. ಅದಾದಮೇಲೆ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆ ಕೈಗೊಂಡಿದ್ರು. ಬಟ್ bhagappa harijan ಮಗಳು ಗಂಗೂಬಾಯಿ ಕಂಪ್ಲೇಂಟ್ ಕೊಟ್ಟರು, ಪಿಂಟ್ಯಾನೇ ಕೊಲೆ ಮಾಡಿದ್ದು ಅಂತ ನೇರವಾಗಿ ಹೇಳಿದ್ರು ಅವರು. ಹಾಗಾಗಿನೇ ಮಾಹಿತಿ ಖಚಿತ ಆಗುತ್ತೆ ಎಲ್ಲ ಆ್ಯಂಗಲ್ಗಳಲ್ಲಿ ನೋಡಿದಾಗ. ಇನ್ನು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. 4 ಜನರು ನೋಡಿ, ಎಲ್ಲ 25, 22, 23, 27 ಎಲ್ಲ 30 ವರ್ಷದ ಒಳಗಿನವರೇ ಇದ್ದಾರೆ. ಅಂದರೆ ಭೀಮಾ ತೀರದಲ್ಲಿ ಮತ್ತೆ ರಕ್ತದೋಕುಳಿ ಶುರುವಾಗುತ್ತಾ ಅಂತ, ಅಂದರೆ ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ ಅನ್ನೋದು. ಮತ್ತೆ ಈಗ ಅವರು ಜಾಮೀನು ಮೇಲೆ ಏನಾದರೂ ಬಂದರು ಅಂತ ಹೇಳಿದ್ರೆ ಈಗ ಬಾಗಪ್ಪ ಹರಿಜನ್ ಕಡೆದವರು ಸುಮ್ಮನೆ ಬಿಡ್ತಾರಾ? ಅವ್ರು ಕತ್ತಿ ಮಸೆದ ಇರ್ತಾರೆ. ಯಾಕಂತ ಹೇಳಿದ್ರೆ ಸಾಕಷ್ಟು ರೀತಿ ಈ ಹಿಂದೆ ಅದಕ್ಕೆ ಇತಿಶ್ರೀಯನ್ನು ಹಾಡಿದ್ರು ಅಲೋಕ್ ಕುಮಾರ್ ಅವರು, ADGP. ಒಂದು 10ರಿಂದ 12 ವರ್ಷಗಳ ಕಾಲ ಶಾಂತವಾಗಿತ್ತು ಅಲ್ಲಿನ ಭೂಗತ ಲೋಕ. ಈ bhagappa harijan ಕೊಲೆಯಾದ ಮೇಲೆ ಮತ್ತೆ ಆಕ್ಟಿವ್ ಆಗಿದ್ದಾರೆ ಕೆಲವೊಂದಿಷ್ಟು ಕ್ರಿಮಿಗಳು. ನೋಡಿ, ಈ ನಾಲ್ವರು ಆರೋಪಿಗಳೇನಿದ್ದಾರಲ್ವಾ, ಅದರಲ್ಲೂ ಈ ಪಿಂಟ ಇದ್ದಾನಲ್ವ, ಅವ್ನಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಆದರೆ ತಮ್ಮ ಅಣ್ಣನನ್ನು ಕೊಂದಿದ್ದಕ್ಕೆ ಪ್ರತೀಕಾರ, ತಮ್ಮ ಅತ್ತಿಗೆಗೆ ಅವನು ಅವಾಚ್ಯವಾಗಿ ಬೈದಿದ್ದು, ನಿಮ್ಮ ಅತ್ತಿಗೆನ ಕಳಿಸು, ನೀನು ದುಡ್ಡು ಕೊಡದೇ ಇದ್ದರೆ, ಆಸ್ತಿ ಕೊಡದೇ ಇದ್ದರೆ, ಈ ರೀತಿ ಕೆಲವೊಂದಿಷ್ಟು ಪದ ಬಳಕೆ ಏನಿದೆ ಅವನನ್ನು ಕೊಲೆ ಮಾಡುವಂತೆ ಮಾಡಿತ್ತು. ಹಾಗಾಗಿ ಸ್ಕೆಚ್ ಹಾಕಿ ಅವತ್ತು ಬರ್ಬರವಾಗಿ ಕೊಲೆ ಮಾಡಿದರು. 14 ದಿನಗಳ ಕಾಲ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಭಾರೀ ಬಿಗಿ ಪೊಲೀಸ್ ಭದ್ರತೆಯಲ್ಲಿ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಈಗಾಗಲೇ ಥ್ರೆಟ್ಗಳು ಶುರುವಾಗ್ತಾ ಇದೆ. ಬಾಗಪ್ಪ ಹರ್ಜನನ್ನ ಸಹಚರರು ಏನಿದ್ದಾರೆ, ಅವರ ಆಪ್ತರೇನಿದ್ದಾರೆ, ಅವರು ಕೂಡ ಈಗ ಕಾಯ್ತಾ ಇದ್ದಾರೆ. ಇದು ಹಾಗೆ ಆಗೋದು ನೋಡಿ. ಈಗ bhagappa harijan ಏನಿದ್ದಾನೆ, ಅವನ ಮೇಲೂ ಕೂಡ ಒಂದು 6 ಕೊಲೆ ಕೇಸ್ ಇದ್ವು, ಉಳಿದಂತೆ 4 ಕೇಸ್ಗಳು ಹಾಫ್ ಮರ್ಡರ್ ಕೇಸ್ಗಳು ಇದ್ವು. ಆ ಸಂದರ್ಭದಲ್ಲಿ ಅವನೇನು ಕೊಲೆ ಮಾಡಿರ್ತಾನೆ, ಅಂದರೆ ಕೊಲೆ ಮಾಡಿದಂಥ ಕೊಲೆ ಯಾರ್ದಾಗಿರುತ್ತೆ, ಅವ್ರ ಕಡೆದವರು ಇವನ ವಿರುದ್ಧ ಕತ್ತಿ ಮಸಿತಾ ಇದ್ರು. ನೋಡಿ, ಆ ಶೂಟೌಟ್ ಆಗಿತ್ತು ಒಂದು ಕೋರ್ಟ್ ಆವರಣದಲ್ಲೇ, ಅದು ಕೂಡ ಪ್ರತೀಕಾರದ್ದೇ, ಇದು ಕೂಡ ಕೊಲೆ ಪ್ರತೀಕಾರದ್ದೇ. ಹಾಗಾಗಿನೇ ಈಗ ಇವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಅಷ್ಟು ಸುಲಭವಾಗಿ ಜಾಮೀನು ಸಿಗದೆ ಇರೋ ಥರ ನೋಡ್ಕೊಳ್ಬೇಕು. ಮತ್ತು ಇವರು ಆಚೆ ಬಂದು ಮತ್ತಲ್ಲಿ ಹಾವಳಿಯನ್ನು ಶುರು ಮಾಡೋ ಸಾಧ್ಯತೆಗಳು ಕೂಡ ಇರ್ತವೆ. ಯಾಕಂದರೆ ಈಗ ಬಾಗಪ್ಪನನ್ನೇ ಕೊಂದು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಮತ್ತು ಇದನ್ನೇ ಇಟ್ಕೊಂಡವರು ಹವಾ ಮೇಂಟೈನ್ ಮಾಡೋಕ್ಕೆ ಶುರು ಮಾಡ್ತಾರೆ ಈ ವಯಸ್ಸಿನಿಂದಲೇ. ಅದೇನಾಗ್ಬಿಡುತ್ತೆ, ಮತ್ತೆ ಗ್ಯಾಂಗ್ಗಳು ಉದ್ಭವ ಆಗುತ್ತೆ. ಇದೇ ರೀತಿ ಪ್ರತೀಕಾರದ ಕೊಲೆಗಳಾಗೋಕ್ಕೆ ಶುರುವಾಗುತ್ತೆ. ರಾಹುಲ, ಮಣಿಕಂಠ, ಅದರ ಜೊತೆಗೆ ಸುದೀಪು ಮತ್ತು ಇವನು ಪ್ರಕಾಶ್ ಅಲಿಯಾಸ್ pintya ಏನಿದ್ದಾನೆ ಪ್ರಮುಖ ಆರೋಪಿ. ಈ 4 ಜನರನ್ನು ಕೋರ್ಟಿಗೆ ಹಾಜರುಪಡಿಸಿದ್ರು. 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆ ಕೊಲೆ ಆದ 24 ಗಂಟೆಗಳಲ್ಲೇ ಈ 4 ಆರೋಪಿಗಳನ್ನು ಹಿಡಿಮುರಿ ಕಟ್ಟಿದ್ರು. ಅಂದರೆ ಇವರು ಇಟಗಿ ಹತ್ರ ಪೊಲೀಸರಿಗೆ ಸಿಕ್ಕಾಕೊಂಡಿದ್ರು. ಎಲ್ಲವನ್ನು ಕೂಡ ಬಿಟ್ಟು ಅವರು ಬೇರೆ ಕಡೆಗೆ ಎಸ್ಕೇಪ್ ಆಗಬೇಕು ಅಂತ ಹೇಳಿ, ಅಂದರೆ ವಿಜಯಪುರದಿಂದ ಎಸ್ಕೇಪ್ ಆಗಿ ಇಟಗಿ ಕಡೆಗೆ ಹೋಗ್ತಿರುವಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಾಕೊಂಡಿದ್ರು. ಅದಾದ ಮೇಲೆ ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡಿದಾಗ ಇವರು ತಮ್ಮ ಅಣ್ಣನ ಕೊಲೆಗೆ ಪ್ರತೀಕಾರಕ್ಕಾಗಿ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದ.